ಹರೇ ಶ್ರೀನಿವಾಸ. ಈ ದಿವಸ ನಾನು Vijayadashami ದಿನ ಬನ್ನಿಯನ್ನು ಬಂಗಾರವಾಗಿ ಕೊಡುವುದು ತೆಗೆದುಕೊಳ್ಳುವುದು ಏಕೆ ಎಂಬುದನ್ನು ಒಂದು ಕಥೆ ಮೂಲಕ ಹೇಳ್ತಾ ಇದ್ದೇನೆ. ಪೂರ್ವಕಾಲದಲ್ಲಿ ಕೌಶಿಕ ಋಷಿಯ ಶಿಷ್ಯನೊಬ್ಬ ತನ್ನ ವಿದ್ಯಾಭ್ಯಾಸ ಮುಗಿದ ನಂತರ ಕೌಶಿಕ ಋಷಿಗಳಿಗೆ ಗುರುದಕ್ಷಿಣೆ ಏನು ಕೊಡಲಿ ಎಂದು ಕೇಳುತ್ತಾನೆ. ಆಗ ಗುರುಗಳು ನನಗೆ ಏನೂ ಬೇಡ ಎಂದು ಹೇಳುತ್ತಾರೆ. ಆದರೆ ಶಿಷ್ಯನು ನಾನು ಏನಾದರೂ ಕೊಡಲೇಬೇಕೆಂದು ಹೇಳಿದಾಗ ಗುರುಗಳು ಹಾಗಿದ್ದರೆ ಇಂತಿಷ್ಟು ದಿನದಲ್ಲಿ 1 ಕೋಟಿ ಬಂಗಾರದ ವರಹಗಳನ್ನು ತಂದುಕೊಡು ಎಂದು ಹೇಳುತ್ತಾರೆ. ಶಿಷ್ಯನು ಅಷ್ಟು ದಿನದಲ್ಲಿ ಇಷ್ಟು ಹಣವನ್ನು ಹೇಗೆ ಹೊಂದಿಸಲಿ ಎಂದು ಆ ದೇಶದ ರಾಜ ರಘು ಮಹಾರಾಜ ಬಹಳ ದಾನಿಯಾಗಿರುತ್ತಾನೆ. ಅವನನ್ನು ಕೇಳಿ ಪಡೆಯೋಣ ಎಂದು ಹೋಗುತ್ತಾನೆ. ಆ ರಘು ಮಹಾರಾಜ ವಿಜಯದಶಮಿಯೊಳಗಾಗಿ ತನ್ನ ಬೊಕ್ಕಸದಲ್ಲಿಯೇ ಹಿಂದಿನ ವರ್ಷದ ಎಲ್ಲ ಹಣವನ್ನು ದಾನ ಮಾಡಿ ವಿಜಯದಶಮಿಯಿಂದ ಮತ್ತೆ ಹೊಸದಾಗಿ ಹಣವನ್ನು ಬೊಕ್ಕಸದಲ್ಲಿ ಶೇಖರಿಸುತ್ತಾ ಇರುತ್ತಾನೆ. ಈ ನಿಯಮವನ್ನು ಪ್ರತಿ ವರ್ಷ ಅವನು ಮಾಡುತ್ತಿರುತ್ತಾನೆ. ಕೌಶಿಕ ಋಷಿಯ ಶಿಷ್ಯ ರಾಜನ ಬಳಿಗೆ ಹೋದಾಗ ಎಲ್ಲ ಹಣ ಮುಗಿದಿರುತ್ತೆ. ಋಷಿಯು ಯಾಚಿಸಿ ಬಂದಾಗ ಅವನ ಶಾಪಕ್ಕೆ ಗುರಿಯಾಗಬೇಕಾಗುತ್ತದೆ. ಆಗ ಏನು ಮಾಡುವುದೆಂದು ವಿಚಾರಿಸಿ ರಾಜನು ಕುಬೇರನ ರಾಜಧಾನಿಯಾದ ಅಲಕಾಪುರಿಯ ಮೇಲೆ ದಂಡೆತ್ತಿ ಹೋಗಿ ಹಣ ತರೋಣ ನಡೆಯೆಂದು ಋಷಿಗೆ ಹೇಳುತ್ತಾರೆ. ಆದರೆ ಋಷಿಯು ನನ್ನ ಸಲುವಾಗಿ ನೀನು ಯುದ್ಧ ಮಾಡೋದು ಬೇಡ ಎಂದು ಹೇಳಲು ನೀನು ನನ್ನ ಜೊತೆ ಬಂದು ಬಿಡು ಎಂದು ಕರೆದುಕೊಂಡು ರಘು ಮಹಾರಾಜ ಹೊರಡುತ್ತಾನೆ. ದಾರಿಯಲ್ಲಿ ವಿಶ್ರಾಂತಿಗಾಗಿ ಒಂದು ಮರದ ಕೆಳಗೆ ಮಲಗಿರುತ್ತಾರೆ. ಮಹಾಶೂರ ಹಾಗೂ ಶಿವಭಕ್ತನಾದ ರಘು ಮಹಾರಾಜನು ಏಕೆ ಯುದ್ಧಕ್ಕೆ ಬಂದಿರುತ್ತಾನೆಂದು ತಿಳಿಯಲು ಕುಬೇರನು ಗೂಢಚಾರರನ್ನು ಕಳಿಸುತ್ತಾನೆ. ಗೂಢಚಾರರು ಕೌಶಿಕ ಋಷಿಯ ಶಿಷ್ಯನಿಗೆ ಗುರುದಕ್ಷಿಣೆ ಕೊಡಲು 1 ಕೋಟಿ ಬಂಗಾರದ ನಾಣ್ಯ ಬೇಕಾಗಿದ್ದು ಅದನ್ನು ಪಡೆಯಲು ರಾಜನು ದಂಡೆತ್ತಿ ಬರುತ್ತಿದ್ದಾನೆಂದು ಹೇಳುತ್ತಾರೆ. ಆಗ ಕುಬೇರನು ಯೋಚನೆ ಮಾಡಿ ಯುದ್ಧವಾದರೆ ಎರಡೂ ಕಡೆ ಪ್ರಾಣಹಾನಿಯಾಗುವುದೆಂದು ರಾಜ ಹಾಗೂ ಋಷಿ ವಿಶ್ರಮಿಸುತ್ತಿರುವ ಗಿಡವನ್ನು ನೋಡಲು ಗಿಡದ ಎಲ್ಲ ಎಲೆಗಳು ಬಂಗಾರದ ನಾಣ್ಯವಾಗಲೆಂದು ಹೇಳುತ್ತಾನೆ. ಆ ಗಿಡವು ಒಂದು ದುಂಡು ಎಲೆ ಬನ್ನಿ ಮರ ಇರುತ್ತದೆ. ರಾಜ ಹಾಗೂ ಋಷಿ ಕಣ್ತೆರೆದು ನೋಡಿದಾಗ ಆ ಗಿಡದ ಪ್ರತಿಯೊಂದು ಎಲೆಯೂ ಬಂಗಾರದ ನಾಣ್ಯಗಳಿಂದ ತುಂಬಿರುತ್ತದೆ. ಭಕ್ತಿಯಿಂದ ಗುರುದಕ್ಷಿಣೆ ಕೊಡಬೇಕೆನ್ನುವ ಶಿಷ್ಯನಿಗೂ ಈಶ್ವರ ಭಕ್ತನಾದ ರಘುರಾಜನಿಗೂ ಅದನ್ನು ನೋಡಿ ಬಹಳ ಸಂತೋಷವಾಗುತ್ತದೆ. ಆ ಗಿಡಕ್ಕೆ ಭಕ್ತಿಯಿಂದ ನಮಿಸುತ್ತಾರೆ.
ರಾಜನು ಅದರಲ್ಲಿಯ 1 ಕೋಟಿ ನಾಣ್ಯಗಳನ್ನಷ್ಟೇ ಎಣಿಸಿ ತೆಗೆದುಕೊಳ್ಳಲು ಋಷಿಗೆ ಹೇಳುತ್ತಾನೆ. ಆ ನಂತರ ಆ ಹಣವನ್ನು ತೆಗೆದುಕೊಂಡು ಯುದ್ಧ ಮಾಡುವುದನ್ನು ಬಿಟ್ಟು ಮರಳಿ ಹೊರಡುತ್ತಾರೆ. ಗುರುಗಳು ಹೇಳಿದ ಗಡುವು ಮುಗಿಯುತ್ತಾ ಬಂದಿದ್ದರಿಂದ ರಾಜನು ತನ್ನ ರಥದಲ್ಲಿಯೇ ಹಣ ತೆಗೆದುಕೊಂಡು ಶಿಷ್ಯನ ಸಹಿತ ಕೌಶಿಕ ಋಷಿಯ ಹತ್ತಿರ ಬಂದು ಗುರುದಕ್ಷಿಣೆ ಸಮರ್ಪಿಸುತ್ತಾರೆ. ರಾಜನು ಶಿಷ್ಯನು ಗುರುಗಳ ಆಶೀರ್ವಾದ ಪಡೆಯುತ್ತಾರೆ. ಒಳ್ಳೆಯ ಮನಸ್ಸಿನಿಂದ ಗುರುಗಳ ದೇವರ ಸೇವೆ ಮಾಡುವುದಕ್ಕೆ ಒಳ್ಳೆಯ ಫಲ ಸಿಗುವುದೆಂಬುದಕ್ಕೆ ಸಂಶಯವಿಲ್ಲ. ಆ ದಿವಸದಿಂದ ಬನ್ನಿಯನ್ನು ಬಂಗಾರವಾಗಿ ಕೊಡುವುದು, ತೆಗೆದುಕೊಳ್ಳುವುದು ಇರುತ್ತದೆ. ಆ ಗಿಡವನ್ನು ಪೂಜಿಸಿ ಒಬ್ಬರಿಗೊಬ್ಬರು ಕೊಟ್ಟು ಬಂಗಾರದಂತೆ ಇರೋಣ ಎಂದು ಹೇಳುವ ಪದ್ಧತಿಯು ರೂಢಿಗೆ ಬಂದಿದೆ. ಶ್ರೀಕೃಷ್ಣಾರ್ಪಣಮಸ್ತು. ಹರೇ ಶ್ರೀನಿವಾಸ. ತಿರುಪತಿಯ ತಿಮ್ಮಪ್ಪನ Navaratri ಗಾಗಿ, ನಮ್ಮ ಮನೆಯ Navaratri ಗಾಗಿಯೂ ವೆಂಕಟರಮಣನಿಗೆ ಇನ್ನೊಂದು ಆರತಿ ಹಾಡು. ಜಯದೇವ ಜಯದೇವ ಜಯ ವೆಂಕಟೇಶ, ಸುಖದಾಯಕ ಸ್ವಾಮಿ ಉರಗಾಚಲವಾಸ. ಜಯದೇವ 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 ಜಯ ವೆಂಕಟೇಶ, ಸುಖದಾಯಕ ಸ್ವಾಮಿ ಉರಗಾಚಲವಾಸ. ಜಯದೇವ ಜಯದೇವ. ಕರುಣಾಕರ ರತ್ನಾಕರ ಕನ್ಯಾ ಮನೋಹಾರಿ, ಸುರವರ್ಧನ ಮುರಮರ್ದನ ಗೋವರ್ಧನಧಾರಿ. ಕರುಣಾಕರ ರತ್ನಾಕರ ಕನ್ಯಾ ಮನೋಹಾರಿ, ಸುರವರ್ಧನ ಮುರಮರ್ದನ ಗೋವರ್ಧನಧಾರಿ. ವರಮಂದಿರ ಧೃತಕುಂದರ ಸುಂದರ ಸಹಕಾರಿ, ಕರಿವಾಹನನುತ ಮೋಹನ ಖಗವಾಹನ ಶೌರಿ. ಜಯದೇವ ಜಯದೇವ ಜಯ ವೆಂಕಟೇಶ, ಸುಖದಾಯಕ ಸ್ವಾಮಿ ಉರಗಾಚಲವಾಸ. ಜಯದೇವ ಜಯದೇವ. ಜಗಕಾರಣ ಪರಿಪೂರ್ಣ ಸುಂದರ ಸಾಕಾರ, ಅಘಹರಣ ಮುನಿಸುರಣ ತ್ರಯಗುಣಾಧಾರ. ಜಗಕಾರಣ ಪರಿಪೂರ್ಣ ಸುಂದರ ಸಾಕಾರ, ಅಘಹರಣ ಮುನಿಸ್ಫುರಣ ತ್ರಯಗುಣಾಧಾರ. ನಗಧರಣ ತವ ಶರಣಾಭರಣ ಮಹಾವೀರ, ಭೃಗುಚರಣಾಂಕಿತ ಧೀರ ಮಯ ಶೋಭಿತ ಧೀರ. ಜಯದೇವ ಜಯದೇವ ಜಯ ವೆಂಕಟೇಶ, ಸುಖದಾಯಕ ಸ್ವಾಮಿ ಉರಗಾಚಲವಾಸ. ಜಯದೇವ ಜಯದೇವ. ಸುಖಕರಿತ ದುಃಖಹರಿತ ಸರಸಿಜಲೋನ್ನಯನ, ಸಕಲಾತ್ಮ ಪರಮಾತ್ಮ ಫಣಿಕುಲವರ ಶಯನ. ನಿಖಿಲಾಸುರ ಸಂಹಾರ ದುರಿತಾವಳಿ ಶಯನ, ಮರಕಾಂಕಿತ ಮಹಿಪತಿ ನಂದನ ಪಾಲನ ಧೀರ. ಜಯದೇವ ಜಯದೇವ ಜಯ ವೆಂಕಟೇಶ, ಸುಖದಾಯಕ ಸ್ವಾಮಿ ಉರಗಾಚಲವಾಸ. ಜಯದೇವ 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 ಜಯ ವೆಂಕಟೇಶ, ಸುಖದಾಯಕ ಸ್ವಾಮಿ ಉರಗಾಚಲವಾಸ. ಜಯದೇವ ಜಯದೇವ. ಶ್ರೀಕೃಷ್ಣಾರ್ಪಣಮಸ್ತು.